ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಓಪನ್ ಮೋಟಾರು ಎರಡು ಎಚ್ ಪಿ ಸಿಂಗಲ್ ಫೇಸು. ಈ ಮೋಟ್ರ್ ಬಂದ್ಬಿಟ್ಟು ಎಷ್ಟಡಿ ಕೆಲಸ ಮಾಡುತ್ತೆ, ಎಷ್ಟು ಇಂಚು ನೀರು ತೆಗೆಯುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೋಟ್ರಿಗೆ ಎರಡು ಇಂಚ್ ಬೆಂಡು ಮತ್ತು ಎರಡೂವರೆಗೆ ಎರಡು ಇಂಚು ಒಂದು ಓಸ್ ಪೈಪು ಕಾಲರು ಸೇರಿಸ್ಕೊಂಡಿದ್ದೀವಿ. ಪೈಪ್ನ ಹೀಟ್ ಮಾಡಿಕೊಂಡು ಓಸ್ ಕಾಲರ್ಗೆ ನಾವು ಆ ಪೈಪ್ನ ಸೇರಿಸ್ಬಿಟ್ಟು ಮೇಲ್ಗಡೆಯಿಂದ ಕ್ಲಾಂಪ್ ಹಾಕಿ ಟೈಟ್ ಮಾಡಬೇಕು. ಒಂಚೂರು ಏರ್ ಔಟ್ ಆಯಿತು ಅಂದರೆ ಏನಾಗುತ್ತಪ್ಪ ಅಂದರೆ ಮೋಟ್ರ್ ಪ್ರೆಷರ್ ನೀರು ಡೌನ್ ಆಗುತ್ತೆ. ಮೋಟ್ರಲ್ಲಿ ಕಂಪ್ನಿಯವರು ಎರಡು ಸಣ್ಣ ಸಣ್ಣ ವೈರ್ ಕೊಟ್ಟಿದ್ದರು, ಅದು ತೆಗೆದ್ಬಿಟ್ಟು ಕೇಬಲ್ ವೈರ್ ಹಾಕ್ಕೊಂಡು ಮೋಟ್ರ್ ಸ್ಟಾರ್ಟ್ ಮಾಡೋ ಮುಂಚೆ ಫುಟ್ಬಾಲ್ ಪೈಪಲ್ಲಿ ಫುಲ್ಲು ನೀರನ್ನ ಲೋಡ್ ಮಾಡಿಕೊಂಡು ಆಮೇಲೆ ಒಂದು ಸತಿ ನೀರು ಲೀಕೇಜ್ ಆಯ್ತಾಯ್ತಾ ಅಂದ್ಬಿಟ್ಟು ಫುಟ್ಬಾಲ್ನ ಚೆಕ್ ಮಾಡಿದೆ. ಚೆಕ್ ಮಾಡಿದಾಗ ನೀರೇನು ಲೀಕ್ ಆಗ್ತಾ ಇರಲಿಲ್ಲ. ಮೋಟ್ರ್ ಹತ್ರನೂ ಒಂದು ಸತಿ ಚೆಕ್ ಮಾಡಿಕೊಂಡೆ, ಮೋಟ್ರ್ ಹತ್ರನೂ ಏನು ಲೀಕ್ ಆಗ್ತಾ ಇರಲಿಲ್ಲ. ಪೈಪು ಬಾವಿ ಒಳಗಡೆ ಬಿಟ್ಟು ಈ ಮೋಟ್ರ್ ಕೆಪಾಸಿಟಿ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ಈ ರೈತರದ್ದು ಒಂದು ಬೋರ್ವೆಲ್ ಮೋಟ್ರು ಓಡ್ತಾ ಇರಲಿಲ್ಲ, ಆ ಟೆಸ್ಟಿಂಗ್ ಹೋಗಿದೆ. ಆವಾಗ ಅವರು ಕೇಳಿದ್ರು, ಈ ಬಾವಿ ಒಳಗಡೆ ಒಂದು ಮೋಟ್ರು ಮಡಿಕೋಬೇಕು, ಯಾವ ಮೋಟ್ರು ಮಡಿಕೊಂಡ್ರೆ ಸರಿ ಅಂತ ಅವ್ರು ಕೇಳಿದ್ರು. ಆಮೇಲೆ ನಾನು ಕೇಳಿಕೊಂಡೆ, ಬಾವಿ ಎಷ್ಟಡಿ ಇದೆ ಆಳ ಮತ್ತು ಎಷ್ಟು ದೂರ ತಳ್ಳಬೇಕು ಅಂತ ಕೇಳಿದಾಗ ನಮ್ಮ ರೈತರು ಹೇಳಿದ್ದು, ಬಾವಿ ಬಂದ್ಬಿಟ್ಟು ಇಪ್ಪತ್ತೈದು ಅಡಿ ಇದೆ, ನಮಗೆ ಎಂಟುನೂರು ಅಡಿ ದೂರ ತಳ್ಳಬೇಕು ಅಂತ ಹೇಳಿದ್ರು. ಆವಾಗ ನಾವು ಕರೆಕ್ಟಾಗಿ ಸಜೆಷನ್ ಕೊಟ್ಟು ಮೋಟ್ರು ಪೈಪ್ ಬಂದ್ಬಿಟ್ಟು ಪ್ಲಾಸ್ಟಿಕ್ ಪೈಪು ಹದಿನೆಂಟು ಅಡಿ ತರಿಸಿದ್ದೀವಿ, ಆ ಮೆಟ್ಲುಗಳಲ್ಲಿ ಮಡಿಕೋತೀವಿ ಅಂತ ಹೇಳಿದಾಗ ಹದಿನೆಂಟು ಅಡಿ ಪ್ಲಾಸ್ಟಿಕ್ ಪೈಪ್ ತರಿಸಿದ್ದೀವಿ. ಈ ಮೋಟ್ರ್ ಕೆಪಾಸಿಟಿ ಬಂದ್ಬಿಟ್ಟು ಸಾವಿರ ಅಡಿ, ಇದು ಎಂಟುನೂರು ಅಡಿ ಆರಾಮಾಗಿ ಕೆಲಸ ಮಾಡುತ್ತೆ. ಮತ್ತು ನೀರು ಪ್ರೆಷರ್ ನೋಡ್ಬೋದು ಫ್ರೆಂಡ್ಸ್, ಎರಡೂವರೆ ಇಂಚಿಂದ ಮೂರು ಇಂಚು ಪ್ರೆಷರು ಬರ್ತಾಯಿದೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.
ಎಲ್ಲ ಲೀಕ್ ಆಯ್ತಾ ಆಗಿಲ್ಲ.